ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಹಾಗೆ ನಿಮ್ಮ ಕುಟುಂಬದವರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಎರಡನೇ ದಿನ ಆಗಿರುತ್ತೆ. ಎಲ್ಲರೂ ಕೂಡ ಆ ವಿಜೃಂಭಣೆಯಿಂದ ನವರಾತ್ರಿ ಹಬ್ಬವನ್ನ ಆಚರಿಸ್ತಾ ಇರ್ತೀರಾ. ನಿಮಗೂ ನಿಮ್ಮ ಕುಟುಂಬದವರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಇವತ್ತು ಬಂದು ಬಣ್ಣದ ಹೆಸರು ಬಂದ್ಬಿಟ್ಟು ಹಸಿರು ಬಣ್ಣ ಆಗಿರುತ್ತೆ. ಆಲ್ಮೋಸ್ಟ್ ಇವತ್ತು ಹೆಚ್ಚಿನ ಜನ ಹಸಿರು ಬಣ್ಣದ ಉಡುಗೆ ತೊಡುಗೆಗಳನ್ನ ತೊಟ್ಟು ದೇವಸ್ಥಾನಗಳಿಗೆ ಹೋಗುವಂತಹ ಸಂಪ್ರದಾಯವನ್ನ ಇಟ್ಕೊಂಡಿರ್ತಾರೆ. ಹಾಗೆ ಮನೆಯಲ್ಲಿ ಪೂಜೆಯನ್ನ ಕೂಡ ಮಾಡ್ತಾ ಇರ್ತಾರೆ. ಇವತ್ತಿನ ಬಣ್ಣ ಹಸಿರಾಗಿರುತ್ತೆ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೇನೆ ಈ ನವರಾತ್ರಿ ಹಬ್ಬದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇದನ್ನ ಸ್ಪಷ್ಟೀಕರಣವನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೆಲ್ಲ ಬಂದಿಲ್ಲ, ಯಾರೆಲ್ಲ ಬರಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ, ಈ ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಹಾಗೇನೆ ಎಷ್ಟೋ ಜನ gruhalakshmiyojane cancel ಆಗಿದೆ ಅಮ್ಮ, ಇದೊಂದು ಫೇಕ್ ವಿಡಿಯೋ, ನೀವು ಫೇಕ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇದ್ರಲ್ಲ, ಅವರಿಗೆಲ್ಲರಿಗೂ ಕೂಡ ಒಂದು ಸರಿಯಾದ ಉತ್ತರವನ್ನ ಕೊಡುವಂತ ಟೈಮು. ಹಾಗೇನೆ gruhalakshmiyojane ಹಣ ಯಾವಾಗ ಬರುತ್ತೆ ಅಂತ ಹೇಳುವ ಒಂದು ದಿನಾಂಕ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಈ ದಿನಾಂಕದಂದು ಗೃಹಲಕ್ಷ್ಮಿ ಯೋಜನೆಯ 6,000 ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಯಾವ ದಿನಾಂಕದಂದು ಜಮಾ ಆಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ ಇದೇ ತಿಂಗಳು ಅಕ್ಟೋಬರ್ 5ನೇ ತಾರೀಕಿಂದ ನಿಮ್ಮ ಊರಿನಲ್ಲಿ ಸಿಗುವಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯ ಜೊತೆಗೆ ಈ ಒಂದು ವಸ್ತುಗಳನ್ನು ಕೂಡ ಕೊಡ್ತಾರೆ. ಹೇಗೆ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಹಾಗೆಯೇ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಹಾಗೆಯೇ ಫೇಸ್ಬುಕ್ ಗ್ರೂಪ್ಗಳಲ್ಲಿ, ಹಾಗೆ ಇನ್ಸ್ಟಾಗ್ರಾಮ್ಗಳಲ್ಲೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ತಲುಪೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ gruhalakshmiyojane ಬಗ್ಗೆ ಹೇಳ್ಬಿಡ್ತೀನಿ. ಸ್ನೇಹಿತರೆ, ಯಾರೆಲ್ಲ gruhalakshmiyojane ಅನ್ನೋದು ಕ್ಯಾನ್ಸಲ್ ಆಯ್ತು ಅಂತ ಹೇಳ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ gruhalakshmiyojane ಅನ್ನೋದು ಕ್ಯಾನ್ಸಲ್ ಆಗಿಲ್ಲ. ನೀವು ಗೊತ್ತಿರ್ಬೋದು, ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಮೈಸೂರು ದಸರಾಕ್ಕೆ ಈಗ ಯಾರೆಲ್ಲ ಹೋಗ್ತಾ ಇದ್ದೀರೋ, ಹಾಗೇನೆ ಯಾರೆಲ್ಲ ಹೋಗ್ಬೇಕು ಅಂತ ಇದ್ದೀರಾ, ಈ 21 ದಿನಗಳ ಕಾಲ ಮೈಸೂರಿನಲ್ಲಿ ಅಲಂಕಾರಗಳು ಇರುತ್ತೆ. ಅದರ ಜೊತೆಗೆ ಪುಷ್ಪ ಮೇಳ ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಈ ಪುಷ್ಪ ಮೇಳದಲ್ಲೂ ಕೂಡ ಮೈಸೂರಿನಲ್ಲಿ ನೀವು ಗೊತ್ತಿರತ್ತೆ, 5 ಏನ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಹಾಗೆ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, annabhaagyayojane ಇರ್ಬೋದು, ಹಾಗೆ ಗೃಹ ಜ್ಯೋತಿ ಯೋಜನೆ ಇರ್ಬೋದು. ಈ 5 ಯೋಜನೆಗಳನ್ನ ಫ್ರೀಯಾಗಿ ಕೊಟ್ಟಿದಾರಲ್ಲ, ಈ 5 ಯೋಜನೆಗಳ ಬಗ್ಗೆ ಕೂಡ ಪುಷ್ಪ ಮೇಳದಲ್ಲೂ ಕೂಡ ಒಂದು ಪುಷ್ಪ ಮೇಳದಲ್ಲಿ ಒಂದು ಏನಂತ ಹೇಳ್ತೀವಿ, ವಸ್ತುಗಳ ರೀತಿಯಲ್ಲಿ ಮಾಡಿ ಪುಷ್ಪ ಹೂಗಳಿಂದನೇ ಒಂದು ವಸ್ತುಗಳನ್ನ ಮಾಡಿಟ್ಟಿದ್ದಾರೆ. ಅಂದ್ರೆ ಗೃಹ ಜ್ಯೋತಿ ಅಂದ್ರೆ ಲೈಟ್ ತರ. ಹಾಗೇನೆ ನೀವು ನೋಡ್ಬೋದು ಉಚಿತ ಬಸ್ ಪ್ರಯಾಣ ಅಂದ್ರೆ ಬಸ್ಸಿನಲ್ಲಿ ಈ ತರ ಹೂವಿನಿಂದ ಅಲಂಕಾರವನ್ನ ಮಾಡಿದರೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅನ್ನೋ ಅರ್ಥದಲ್ಲಿ. ಸೊ ತುಂಬಾ ರಾಜ್ಯದ ಮಹಿಳೆಯರಿಗೆ ಹಾಗೆ ಪುರುಷರಿಗಾಗ್ಲಿ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅನ್ಬೋದು. ಈ ಪುರುಷರಿಗೆ ಏನ್ ಹೆಲ್ಪ್ಫುಲ್ ಅಂತ ನೀವು ಕೇಳ್ಬೋದು. ಸ್ವಲ್ಪ ಮಟ್ಟಿಗೆ 2,000 ರೂಪಾಯಿ ಹಣ ಬರೋದ್ರಿಂದ ಸಾಕಷ್ಟು ಜನರಿಗೆ, ಮಹಿಳೆಯರಿಗೆ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಪುರುಷರಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ನಮ್ಮ ಮಾತ್ರೆ ಖರ್ಚುಗಳಿಗೆ ಉಪಯೋಗ ಆಗಿದೆ, ಹಾಗೆ ನಮ್ಮ ಸ್ವಂತ ಖರ್ಚುಗಳಿಗೆ ಉಪಯೋಗ ಆಗಿದೆ, ಹಾಗೇನೆ ಮಕ್ಕಳಿಗೆ ಚಿಕ್ಕ ಪುಟ್ಟದಾಗಿರುವಂಥ ತರಿಸ್ಕೊಡ್ಲಿಕ್ಕೆ ನಮಗೆ ಖುಷಿ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿದವರು ಎಷ್ಟೋ ಜನ ಇದ್ದಾರೆ. ಇದ್ರ ಜೊತೆಗೆ ನೆಗೆಟಿವ್ ಕಮೆಂಟ್ ಮಾಡಿದವರು ಕೂಡ ಇದ್ದಾರೆ. ಏನಂತ ಹೇಳ್ಬಂದ್ರೆ gruhalakshmiyojane ಕ್ಯಾನ್ಸಲ್ ಆಗೋಗ್ಬಿಡ್ತು, gruhalakshmiyojane ಇಲ್ವೇ ಇಲ್ಲ, ನೀವು ಸುಳ್ಳು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಿ ಅನ್ನೋರು ದಯವಿಟ್ಟು ಒಮ್ಮೆ ನಿಮ್ಮ ಊರಿನಲ್ಲಿ, ಯಾವುದೇ ಊರಾಗಿರ್ಬೋದು ನಿಮ್ದು, ಹತ್ತಿರದಲ್ಲಿರುವಂತಹ ಒಮ್ಮೆ ಪುಷ್ಪ ಮೇಳಕ್ಕೆ ವಿಸಿಟ್ ಮಾಡಿ. ಮೈಸೂರಿನಲ್ಲಿ ನಡೀತಾ ಇದೆ ದಸರಾ ಆಗಿರೋದ್ರಿಂದ ಅಲ್ಲಿ ಕೂಡ ವಸ್ತುಗಳ ಪ್ರದರ್ಶನ ಅಂತ ಏನಿಟ್ಟಿರ್ತಾರೆ ಅಲ್ಲೂ ಕೂಡ ಈ ರಾಜ್ಯ ಸರ್ಕಾರದಿಂದ ಕೊಟ್ಟಿರುವಂತಹ 5 ಗ್ಯಾರಂಟಿಗಳನ್ನ ವಸ್ತು ಪ್ರದರ್ಶನದ ರೂಪದಲ್ಲಿ ಇಟ್ಟಿದ್ದಾರೆ ಪುಷ್ಪ ಮೇಳದಲ್ಲಿ. ದಯವಿಟ್ಟು ಹೋಗಿ ವಿಸಿಟ್ ಮಾಡಿ. ಈ ತರ ಅದೇ ಯೋಜನೆಗಳೇನಾದ್ರು ಕ್ಯಾನ್ಸಲ್ ಆಗಿದ್ರೆ ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ದೊಡ್ಡ ಹಬ್ಬ ಅಂದ್ರೆ ದಸರಾ ಹಬ್ಬ ಅಂತ ಹೇಳ್ಬೋದು. ಈ ದಸರಾ ಹಬ್ಬದಲ್ಲಿ ಈ ರೀತಿ ಪುಷ್ಪ ಮೇಳದಲ್ಲಿ ಅವಕಾಶವನ್ನ ಕೊಡ್ತಾ ಇರ್ಲಿಲ್ಲ, ಹಾಗೆ ಇಡ್ತಾನೂ ಇರ್ಲಿಲ್ಲ ಕೂಡ ಸರ್ಕಾರದವರು. ಇದು ಇರೋದಕ್ಕೆ ಇಟ್ಟಿರುವಂತದ್ದು ಗ್ಯಾರಂಟಿಗಳು ಯೋಜನೆ ಕಂಟಿನ್ಯೂ ಆಗಿರೋದಕ್ಕೆ. ಸ್ವಲ್ಪ ಯಾರು ಈ ಯೋಜನೆಗಳು ಕ್ಯಾನ್ಸಲ್ ಆಗಿದೆ, ಫೇಕ್ ಇನ್ಫಾರ್ಮೇಶನ್, ಫೇಕ್ ವಿಡಿಯೋ ಈ ತರ ಕಮೆಂಟ್ ಮಾಡ್ತಿರಲ್ಲ, ದಯವಿಟ್ಟು ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಯೋಜನೆ ಕ್ಯಾನ್ಸಲ್ ಆಗಿಲ್ಲ, ಸುಮ್ಮನೆ ನೀವು ಕಮೆಂಟ್ ಮಾಡೋದ್ರಿಂದ ಬೇರೆ ಜನರಿಗೂ ಕೂಡ ಬೇಜಾರನ್ನ ಮಾಡಬೇಡಿ. ಯಾಕಂದ್ರೆ ಎಷ್ಟೋ ಜನರಿಗೆ gruhalakshmiyojane ಇರೋದ್ರಿಂದ ತುಂಬಾನೇ ಅನುಕೂಲ ಆಗಿದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಜನ ಇದರಿಂದ ಉಪಯೋಗವನ್ನ ಪಡ್ಕೊಂಡಿದ್ದಾರೆ. ನಿಮ್ಗೆ ಉಪಯೋಗ ಆಗದೆ ಇರ್ಬೋದು, ಬೇರೆಯವ್ರಿಗೆ ಉಪಯೋಗ ಆಗಿದೆ. ಇಲ್ಲಿ ನಮಗ್ ಬೇಡ ಫೇಕ್ ಇನ್ಫಾರ್ಮೇಶನ್, ಫೇಕ್ ವಿಡಿಯೋ ಅಂತ ಹೇಳೋರೆ ಫಸ್ಟ್ gruhalakshmiyojane ಹಣವನ್ನ ಪಡ್ಕೊಂತಾ ಇರ್ತಾರೆ. ಹಾಗಾದ್ರೆ ನಿಮ್ಮ ಮನೇಲಿ ಯಾರು gruhalakshmiyojane ಹಣವನ್ನ ಪಡ್ಕೊಂತಾ ಇರ್ಲಿಲ್ವಾ? ಸೊ ಪಡ್ಕೊಂತ ಇಲ್ಲ, ಅಥವಾ ನಾವು gruhalakshmiyojane ಯಾವುದೇ ಉಚಿತ ಬಸ್ ಪ್ರಯಾಣನೂ ಪಡ್ಕೊಂತ ಇಲ್ಲ, ನಾವು ಓಟೇ ಹಾಕಿಲ್ಲ ಅಂದ್ರೆ ನೀವು ಈಗ ಮಾತಾಡ್ಬೋದು. ಓಟು ಹಾಕಿರ್ತೀರಾ, ನಿಮ್ಗೆ ಪಡ್ಕೊಳೋ ಹಕ್ಕು ಹೇಗಿದೆಯೋ ಹಾಗೆ ಸರ್ಕಾರಕ್ಕೂ ಒಂದು ಯೋಜನೆಗಳನ್ನ ಬಿಡುಗಡೆ ಮಾಡುವಂತ ಹಕ್ಕಿರತ್ತೆ. ಸುಮ್ಮನೆ ಕಮೆಂಟ್ ಮಾಡೋದಲ್ಲ, ಕಮೆಂಟ್ ಮಾಡ್ಬೇಕಾದ್ರೆ ತಲೆಯಲ್ಲಿ ಬುದ್ಧಿಯನ್ನು ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಯಾರು ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಅವರಿಗಷ್ಟೇ, ಯಾರು ಕೂಡ ಈ ನಂಬಕ್ ಹೋಗ್ಬೇಡಿ ಸ್ನೇಹಿತರೆ. gruhalakshmiyojane ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ gruhalakshmiyojane ಖಂಡಿತ ಬರುತ್ತೆ. ಇದೇ ತಿಂಗಳು ಅಕ್ಟೋಬರ್ 7ನೇ ತಾರೀಕೊಂದು ನವೆಂಬರ್ ಏನ್ ನೀವು ನೋಡ್ತಾ ಇರ್ಬೋದು, ನವರಾತ್ರಿ ಹಬ್ಬದ ಟೈಮಲ್ಲಿ gruhalakshmiyojane ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಈಗಾಗಲೇ ಇವತ್ತು ಎರಡನೆಯ ದಿನ, ಈ 7ನೇ ತಾರೀಕು ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ. ಇಷ್ಟು ದಿನಗಳಿಂದ ಏನ್ ಕಾಯ್ತಾ ಇದ್ರಿ, ಖಂಡಿತವಾಗ್ಲೂ ಮಹಿಳೆಯರಿಗೆ ಬೇಜಾರಾಗಿರೋದಂತೂ ಸತ್ಯ. ಅದ್ರ ಬೇಜಾರಾಗಿದೆ ಅಂತ ಹೇಳ್ಬಿಟ್ಟು ಈ ನೆಗೆಟಿವ್ ಕಮೆಂಟ್ ಮಾಡಿರ್ತಾರಲ್ಲ, ಒಂದು ಅಥವಾ ಎರಡು ಐಡಿಯಿಂದ ಆ ನೆಗೆಟಿವ್ ಕಮೆಂಟ್ ಬರೋದು, ಅವರಿಗೆ ತಲೆಯಲ್ಲಿ ಬುದ್ಧಿ ಇದೆಯೋ ಅಥವಾ ಬೇರೆ ಏನಾದ್ರೂ ಇದೆಯೋ ಗೊತ್ತಿಲ್ಲ.
ಈ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಯಾರು ಎಷ್ಟು ಉಗಿದ್ರೂ ಕೂಡ ಅಷ್ಟೇ, ಯಾರು ಎಷ್ಟು ಹೇಳಿದ್ರು ಕೂಡ ಅಷ್ಟೇ, ಅವ್ರ ಕೆಲಸನೇ ಇದಾಗಿರುತ್ತೆ. ಇಲ್ಲಿ ನನ್ನ ವಿಡಿಯೋಕ್ಕಂತ ನೆಗೆಟಿವ್ ಕಮೆಂಟ್ ಮಾಡಲ್ಲ, ಪ್ರತಿಯೊಬ್ಬರು ವಿಡಿಯೋಕ್ಕೆ ಹೋಗಿ ಈ ಥರ ನೆಗೆಟಿವ್ ಕಮೆಂಟ್ ಮಾಡೋದೇ ಅವ್ರ ಕೆಲಸ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇಂಥವ್ರಿಗೆ ನಾನಂತಲ್ಲ, ಯಾರು ಕೂಡ ಏನು ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇಂಥ ಜನರಿಗೆ ಯಾರು ಕೂಡ ಏನು ಹೇಳಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅವ್ರ ಬುದ್ಧಿನೇ ಅಷ್ಟಾಗಿರುತ್ತೆ. ಹಾಗೆಯೇ ಇನ್ನೊಂದು ವಿಚಾರವನ್ನು ನಿಮ್ಗೆ ಹೇಳಬೇಕು, ಯಾರು ಕೂಡ ಈ ಸುಳ್ಳು ಮಾಹಿತಿಯನ್ನು ನಂಬಲಿಕ್ಕೆ ಹೋಗಬೇಡಿ. ಯಾಕಂದರೆ ಗೃಹಲಕ್ಷ್ಮಿ ಅನ್ನೋದು ಎಲ್ಲೂ ಕೂಡ ಕ್ಯಾನ್ಸಲ್ ಆಗಿಲ್ಲ. ಎಷ್ಟೋ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅನ್ನೋದು ಇದು ನನ್ನ ಪರ್ಸನಲ್ ಒಪಿನಿಯನು. ನಿಮಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. gruhalakshmiyojane ಹಣ ಫಸ್ಟಿಗೆ 2,000 ಬಿಡುಗಡೆ ಆಗುತ್ತೆ, ಆಮೇಲೆ 2,000, ಆಮೇಲೆ 2,000, ಒಟ್ಟಿಗೆ 6,000 ಬರಲ್ಲ. 2,000 ಪ್ಲಸ್ 2,000 ಪ್ಲಸ್ 2,000 ಈ ರೀತಿಯಾಗಿ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿರುವಂಥ ಮಾತಿದು. ಸೊ ನೆಕ್ಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ gruhalakshmiyojane ಹಣ ಏನು ಜಮಾ ಆಗುತ್ತೋ ಅದ್ರ ಜೊತೆಗೆ annabhaagyayojane ಹಣ ಕೂಡ ಸೊ ನಿಮಗೆ ಮುಂದಿನ ದಿನಗಳಲ್ಲಿ ಬರೋದಿಲ್ಲ. ಅನ್ನಭಾಗ್ಯ ಯೋಜನೆ ಹಣದ ಜೊತೆಗೆ ಅಂದರೆ ಹಣದ ಬದಲು ನಿಮಗೆ ಅಕ್ಕಿ ಜೊತೆಗೆ ನಿಮ್ಗೆ ಏನು ಕೊಡ್ತಾರೆ ಅಂದರೆ 1 ಲೀಟರ್ ಎಣ್ಣೆ, ಹಾಗೆಯೇ 2 kg ಬೇಳೆ, 1 kg ಉಪ್ಪು, 1 kg ಸಕ್ಕರೆ, ಟೋಟಲ್ ಆಗಿ 5 kg ಕೊಡುವಂತಹ ಒಂದು ಸೌಲಭ್ಯವನ್ನು ಸರ್ಕಾರ ತಗೊಂಡಿದೆ. ತೀರ್ಮಾನವನ್ನು ಈಗಾಗಲೇ ಬಿಡುಗಡೆ ಮಾಡಲಿಕ್ಕೆ ರೆಡಿ ಮಾಡಿದೆ. ಸೊ ಇದು annabhaagyayojane ಹಣದ ಬದಲು ಕೊಡುವಂತಹ ಒಂದು ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಈ ತಪ್ಪಾಗಿ ಕಮೆಂಟ್ ಮಾಡೋರಿಗೆ ನಾನು ಇಷ್ಟೇ ಹೇಳೋಕ್ಕಾಗುವಂಥದ್ದು. ನೆಕ್ಸ್ಟ್ ಟೈಮ್ ಕಮೆಂಟ್ ಮಾಡಿದ್ರೆ ನನ್ನ ಉತ್ತರನೇ ಬೇರೆ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಕೆಲಸ ಏನು ಕಮೆಂಟ್ ಮಾಡೋದು ನೆಗೆಟಿವ್ ಅಂತಿದ್ರೆ ದಯವಿಟ್ಟು ವಿಡಿಯೋನ ನೋಡೋಕೆ ಹೋಗಬೇಡಿ. ನೆಗೆಟಿವ್ ಕಮೆಂಟ್ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಎಷ್ಟೋ ಜನ ಪಾಸಿಟಿವ್ ಆಗಿ ಮಾಡೋರಿದ್ದಾರೆ, ಅವ್ರಿಗೆ ನಾನು ಯಾವುದೇ ರೀತಿಯಾಗಿ ಹೇಳಲ್ಲ. ಯಾಕಂದರೆ ತಪ್ಪಿದ್ರೆ ತಪ್ಪು ಅಂತ ಹೇಳ್ಬೋದು. ಈ ಥರ ಸುಮ್ಮನೆ ಕಮೆಂಟ್ ಮಾಡೋರಿಗೆ ಯಾವುದೇ ರೀತಿ ಆನ್ಸರ್ ಮಾಡೋಕೆ ಹೋಗಲ್ಲ. gruhalakshmiyojane ಹಣವೇ ಪಡ್ಕೊಂಡಿಲ್ಲ, ಅವ್ರ ಹಣನೇ ಬಂದಿಲ್ಲ ಅನ್ನೋ ಥರ ಆಡ್ತಾ ಇದ್ದಾರೆ. ಸೊ ಅವ್ರ ಹಣವನ್ನು ಫಸ್ಟೇ ಪಡ್ಕೊಂಡಿರ್ತಾರೆ. ಆ ಗೃಹಲಕ್ಷ್ಮಿ ಅರ್ಜಿಯನ್ನು ಹಾಕಕ್ಕೆ ಹೋಗೋರು ಫಸ್ಟೇ ಅರ್ಜಿಯನ್ನು ಹಾಕಿರ್ತಾರೆ. ಇಲ್ಲಿ ತುಂಬ ಅಗತ್ಯ ಇರೋರು ಯಾರು ಈ ಥರ ಕಮೆಂಟ್ ಮಾಡಲ್ಲ. ಸುಮ್ಮನೆ ಕಮೆಂಟ್ ಮಾಡಬೇಕು, ನನ್ನ ಕಮೆಂಟ್ ಎಲ್ಲಾದ್ರು ನೋಡಬೇಕು ಅನ್ನೋರು ಮಾತ್ರ ಈ ಥರ ಕಮೆಂಟ್ ಮಾಡೋದು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ನೆಗೆಟಿವ್ ಕಮೆಂಟ್ ಮಾಡೋರಿಗಷ್ಟೇ ಹೇಳಿದ್ದೀನಿ ಸ್ನೇಹಿತರೆ, ಬೇರೆಯವ್ರಿಗೆ ನಾನು ಖಂಡಿತ ಹೇಳಲ್ಲ. ಯಾಕಂದರೆ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ದಯವಿಟ್ಟು ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಒಂದಿಷ್ಟು ಬುದ್ಧಿ ಹೇಳುವ ರೀತಿಯಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.